ಸ್ನೇಹಿತರೆ, CSK ವಿರುದ್ಧ ಗೆದ್ದು ಪ್ಲೇ ಆಫ್ಗೆ ಕ್ವಾಲಿಫೈ ಆದ ನಂತರ ಭಾವುಕರಾದ Virat Kohli ಅವರು MS Dhoni ಅವರ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ Virat Kohli ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಆರ್ಸಿಬಿ ತಂಡ ಈ ಬಾರಿಯ ಟ್ರೋಫಿಯನ್ನು ಗೆಲ್ಲಲಿ ಎಂದು ಬಯಸಿದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಈ ಬಾರಿಯ ಐಪಿಎಲ್ ನಲ್ಲಿ ನೀವು ಯಾವ ತಂಡವನ್ನು ಸಪೋರ್ಟ್ ಮಾಡುತ್ತಿದ್ದೀರಾ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಆರ್ಸಿಬಿ ಹಾಗೂ CSK ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಐದು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರ ಹದಿನೆಂಟು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಅನ್ನು ಆಡಲು ಬಂದ ಚೆನ್ನೈ ತಂಡ ಆರ್ಸಿಬಿ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು ಇಪ್ಪತ್ತೇಳು ರನ್ಗಳಿಂದ ಸೋತಿತು. ಈ ಪಂದ್ಯವನ್ನು ಗೆದ್ದು ಪ್ಲೇ ಆಫ್ಗೆ ಕ್ವಾಲಿಫೈ ಆದ ನಂತರ ಭಾವುಕರಾದ Virat Kohli ಅವರು ಮಾತನಾಡುವ ಮೂಲಕ, ಇವತ್ತಿನ ಗೆಲುವಿನ ಬಗ್ಗೆ ಹೇಳುವುದಕ್ಕೆ ನನ್ನ ಹತ್ತಿರ ಯಾವುದೇ ರೀತಿಯ ಶಬ್ದಗಳಿಲ್ಲ. ಏಕೆಂದರೆ ಆರಂಭದಲ್ಲಿ ಸತತವಾಗಿ ಪಂದ್ಯಗಳನ್ನು ಸೋಲುತ್ತಿದ್ದ ನಮ್ಮ ಆರ್ಸಿಬಿ ತಂಡ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡುವ ಮೂಲಕ ಇಂದು ಪ್ಲೇ ಆಫ್ಗೆ ತಲುಪಿದೆ. ಇದರ ಸಂಪೂರ್ಣವಾದ ಯಶಸ್ಸನ್ನು ನಾನು ನಮ್ಮ ತಂಡದ ಪ್ರತಿಯೊಬ್ಬ ಆಟಗಾರರ ಜೊತೆಗೆ ನಮ್ಮ ಆರ್ಸಿಬಿಯ ಪ್ರತಿಯೊಬ್ಬ ಅಭಿಮಾನಿಗೂ ಕೂಡ ನೀಡುತ್ತೇನೆ. ಏಕೆಂದರೆ ಈ ಸೀಸನ್ನ ಸೆಕೆಂಡ್ ಹಾಫ್ ಮುಕ್ತಾಯಗೊಂಡ ನಂತರ ನಮ್ಮ ತಂಡದ ಪ್ರತಿಯೊಬ್ಬ ಆಟಗಾರರು ತಮ್ಮ ಆಟದ ಮೇಲೆ ಗಮನ ನೀಡುವ ಮೂಲಕ ಪ್ಲೇ ಆಫ್ಗೆ ತಲುಪುವ ನಮ್ಮ ಚಾನ್ಸಸ್ಗಳು ಕಡಿಮೆ ಇದ್ದರೂ ಕೂಡ ಯಾವುದೇ ಪಂದ್ಯದಲ್ಲಿಯೂ ಕೂಡ ಕೇರ್ಲೆಸ್ ಆಗಿ ಆಡದೆ ತಮ್ಮ ಹಂಡ್ರೆಡ್ ಪರ್ಸೆಂಟ್ ಅನ್ನು ನೀಡಿದರು. ಮತ್ತು ಇಂದು ಕೂಡ ನಮ್ಮ ಆಟಗಾರರ ಇದೇ ರೀತಿಯಾದ ಪ್ರದರ್ಶನದ ಕಾರಣ ಚೆನ್ನೈ ವಿರುದ್ಧ ಪಂದ್ಯವನ್ನು ಗೆದ್ದು ಪ್ಲೇ ಆಫ್ಗೆ ತಲುಪುವಲ್ಲಿ ಯಶಸ್ವಿಯಾದವು. ಹಾಗೂ MS Dhoni ಅವರ ಬಗ್ಗೆ ಮಾತನಾಡಿದರೆ, ಎಂದಿಗೂ ಅವರೇ ನನ್ನ ಫೇವರೇಟ್ ಆಟಗಾರ ಮತ್ತು ಅವರಿಗಾಗಿ ನನ್ನ ಮನಸ್ಸಿನಲ್ಲಿ ಬಹಳ ಗೌರವವಿದೆ. ಮತ್ತು ಇಂದು MS Dhoni ಅವರಂತಹ ಉತ್ತಮವಾದ ನಾಯಕನನ್ನು ಹೊಂದಿರುವ ಚೆನ್ನೈ ತಂಡವನ್ನು ಸೋಲಿಸಿ ನಾನು ಬಹಳ ಸಂತೋಷವಾಗಿದ್ದೇನೆ ಎಂದು ಹೇಳಿದರು. ಸ್ನೇಹಿತರೆ, ಮುಂದಿನ ಬರುವ ಪಂದ್ಯಗಳಲ್ಲಿಯೂ ಕೂಡ ಆರ್ಸಿಬಿ ತಂಡ ಇದೇ ರೀತಿ ಆಡಿ ಟ್ರೋಫಿಯನ್ನು ಗೆಲ್ಲಬಹುದೋ ಇಲ್ಲವೋ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.